Welcome back. ಈ ವಿಡಿಯೋದಲ್ಲಿ ನಾನು ನಿಮಗೆ ಇಷ್ಟಾರ್ಥ ನೆರವೇರಿಸುವ ಒಂದು ದೇವಾಲಯದ ಬಗ್ಗೆ ನಾನು ನಿಮಗೆ ಇಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇದು doddaballapura ದ ಹತ್ರ ಇರುವ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ. ಇದು ಬೆಳಗ್ಗೆ ಏಳುವರೆಯಿಂದ ಹನ್ನೆರಡುವರೆ ಹಾಗೆ ಸಂಜೆ ಆರೂವರೆಯಿಂದ ಎಂಟೂವರೆ ತನಕ ಓಪನ್ ಇರುವಂತಹ ದೇವ ದೇವಾಲಯ ಇದು.
ಸೊ ನಾವು ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ, ಇದು ದೊಡ್ಡ doddaballapura ಅಲ್ಲ, doddaballapura ದಲ್ಲಿ ಇರೋದು. ಸೊ ನಾವು ಹೋಗ್ತಾ ಇದ್ದೇವೆ ಈಗ ಸಂಜೆ, ಸ್ಯಾಟರ್ಡೆ ಸಂಜೆ. ಇದು ಆರು ಗಂಟೆಯಿಂದ ಎಂಟು ಗಂಟೆ ತನಕ ಓಪನ್ ಇದೆ ಸಂಜೆ. ಬೆಳಗ್ಗೆ ಎಂಟರಿಂದ ಹನ್ನೆರಡು, ಬೆಳಗ್ಗೆ ಬಿಸಿಲು ಎಂಟರಿಂದ ಹನ್ನೆರಡು ಕೂಡ ಈಗ ತುಂಬ ಬಿಸಿಲು ಇರ್ತದೆ. ಸೊ ಹಾಗಾಗಿ ಸಂಜೆ ಹೋಗುವ ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿದ್ದು. ಮಧ್ಯಾಹ್ನ ಒಂದು ಕಡೆ ಹೌಸ್ ವಾರ್ಮಿಂಗ್ ಇತ್ತು, ಅದಕ್ಕೆ ಹೋಗಿದ್ವಿ. ಸೊ ಈ ವೀಕೆಂಡ್ ಬ್ಯುಸಿಯಾಗಿ ಹೋಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದರೆ. ಸೊ ನಾವು ಫಸ್ಟ್ ಹೋಗ್ತಾ ಇರೋದು ತುಂಬ ಹಳೆಯ ಪುರಾತನ ದೇವಸ್ಥಾನ ಅಂತ ಹೇಳಿ ಗೂಗಲಲ್ಲಿ ನೋಡಿದ್ವಿ, ರಿವ್ಯೂ ಚೆನ್ನಾಗಿದೆ, ಹಾಗೆ ಹೋಗಿ ಬರೋಣ, ಒಂದು ಸ್ವಲ್ಪ ಪೀಸ್ಫುಲ್ ಅಂತ ಅನ್ನಿಸ್ತದೆ ಅಂತ ಹೇಳ್ಕೊಂಡು ಡಿಸೈಡ್ ಮಾಡಿದ್ದು.
ಸಂಜೆ ಐದೂವರೆಯಿಂದ ಸಾಧಾರಣ ಒಂದು ಏಳುವರೆ ಎಂಟೂವರೆ ತನಕನೂ ಈ ದೇವಸ್ಥಾನ ಓಪನ್ ಇರ್ತದೆ. ಹಾಗೆ ನಾವು ಒಂದು ವೀಕೆಂಡ್ ಹೀಗೆ ಫ್ಯಾಮಿಲಿ ಸಮೇತ ಹೋಗಿದ್ದು. ಹೊರಗಡೆ ತುಂಬ ಕಲಾಕೃತಿ ಥರ ಈ ಥರ ಹೊರಗಿನ ಅಂಗಣ ಇದೆ. ಒಳಗಿನ ಗರ್ಭಗುಡಿಯಲ್ಲಿ ಯಾವುದೇ ದೇವಸ್ಥಾನದಲ್ಲಿ ಕ್ರಮ ಪ್ರಕಾರವಾಗಿ ಹೇಳೋದಾದರೆ ನಾವು ವಿಡಿಯೋಗಳನ್ನು ಮಾಡಬಾರ್ದು, ಹಾಗಾಗಿ ನಾನು ತಗೊಳ್ಳಲಿಲ್ಲ. ವೆಂಕಟರಮಣ ಸ್ವಾಮಿಯನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ. ಹೊರಾಂಗಣ ಇಷ್ಟು ಪ್ರಶಾಂತವಾಗಿದೆ ಅಂತೇಳಿ ನಾವು ಐದೂವರೆಗೆಲ್ಲ ತಲುಪಿದ್ದರಿಂದ ನಾವು ಅಲ್ಲಿ ಸ್ವಲ್ಪ ಖಾಲಿ ಜನಜಂಗುಳಿ ಕಡಿಮೆ ಇದ್ದದ್ರಿಂದ ವಿಡಿಯೋ ಮಾಡಲಿಕ್ಕಾಯಿತು. ಹಾಗೆ ಇನ್ನೇನು ಅಂತ ಹೇಳಿದರೆ, ವಿಶೇಷ ಸಂದರ್ಭಗಳಲ್ಲಿ ಜಾತ್ರಾ ಸಮಯದಲ್ಲಿ ಆಗಲಿ ಮತ್ತು ವಿಶೇಷ ದಿನಗಳಲ್ಲಿ, ಈಗ ನವಮಿ ದಿನ, ರಾಮನವಮಿ ದಿನ ಆಗಲಿ, ಬೇರೆ ಬೇರೆ ದಿನಗಳಲ್ಲಿ ಅಲ್ಲಿ ಬೇರೆ ಬೇರೆ ವಿಶೇಷ ಪೂಜೆಗಳು ನಡೀತಿದೆ. ಬೇರೆ ಬೇರೆ ಸೇವೆಗಳು ಕೂಡ ಇದೆ. ಅದು ಯಾವ್ದ್ಯಾವ್ದು ಸೇವೆ ಅಂತ ನಾನು ನಿಮಗೆ ಅಲ್ಲಿ ಅದರ ಬೋರ್ಡನ್ನು ತೆಗೆದು ಹಾಕಿದ್ದೇನೆ. ಹಾಗೆ ಎಂಟ್ರಿ ಆಗ್ತಾಗೆ ನಾಗನ ಒಂದು ಹೆಡೆ ಇರುವಂಥ ಒಂದು ಲೋಹದ ಒಂದು ಪ್ರತಿಮೆ, ಹಾಗೆ ಒಂದು ಗರುಡನ ಇದಿದೆ, ಕೊಡಿಮರ ಅಂತ ಹೇಳ್ತಾರಲ್ವ, ದೇವಸ್ಥಾನದ ಕೊಡಿಮರದ ಹತ್ರ ಇದೆ. ಇದು ಸೇವೆಗಳು, ಒಂದಷ್ಟು ಸೇವೆಗಳಿದೆ ಅಲ್ಲಿ, ಅದನ್ನು ಇದು ಮಾಡಿದ್ದು ನಾನು ಕ್ಯಾಪ್ಚರ್ ಮಾಡಿಕೊಂಡಿದ್ದೇನೆ. ಹಾಗೆ ಒಂದಷ್ಟು ದೇವರುಗಳ ಗುಡಿಗಳು ಕೂಡ ಇದೆ. ಸೊ ನಾವು ಹಾಗೆ ಅಲ್ಲಿ ಒಂದು ಬೋರ್ಡನ್ನು ನೋಡಿದೆ, ನಮೋ ಲಕ್ಷ್ಮೀ ನಾರಾಯಣಾಯ ನಮಃ ಅಂತ. ನಾವು ಒಂದು ಹತ್ತರಿಂದ ಮೂವತ್ತು ನಿಮಿಷ ತನಕ ಮಾಡಿದ್ರೆ ಇದು ಒಳ್ಳೆಯದಾಗತ್ತೆ ಅಂತ. ಹಾಗೆ ಗುರು ಮತ್ತು ಗುರು ಪೂರ್ಣಿಮಾ ಬಗ್ಗೆ ಕೂಡ ತಿಳಿಸಿದ್ದಾರೆ.
Hi, welcome back. ನಾನು ನಿಮಗೆ ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿರೋಂಥದ್ದು, ಇಲ್ಲಿ doddaballapura ಸೈಡಲ್ಲೇ ಆಗ್ತದೆ ಇದು. ಅದರದ್ದು ಹೇಳ್ತೀನಿ ಹೇಗಿದೆ, ಹೇಗೆ ನಾವು ಹೋಗಿದ್ವಿ ಹೇಗೆ ಅಂತ ಹೇಳಿ.
ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಅಂತ ಹೇಳಿ ದೇವಸ್ಥಾನ ಅದು. ಅದು doddaballapura ದಲ್ಲಿ ಇರುವಂಥದ್ದು. ಸೊ ಹಾಗೆ ನಾನು ನಿಮಗೆ ನೋಡಲಿಕ್ಕೆ ಅಂತ ಹೇಳಿ ಇಲ್ಲಿ ನಿಮಗೆ ಡೀಟೇಲ್ಸ್ ಕೊಡಲಿಕ್ಕೆ ಅಂತ ಹೇಳಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದು ಅಂದರೆ ಸ್ಥಳೀಯರು ಕೇಳಿದರೆ ಮುನ್ನೂರು ನಾನ್ನೂರು ವರ್ಷ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಹೀಗೆ ನಾವು ನೋಡಿದರೆ ನೂರೈವತ್ತರಿಂದ ಇನ್ನೂರು ವರ್ಷ ಹಳೆಯ ದೇವಸ್ಥಾನ ಅಂತೆ ಅದು. ಮತ್ತು ಅಲ್ಲಿ ಏನು ಅಂತ ಹೇಳಿದರೆ, ವಿಷ್ಣು ದೇವರ ಅವತಾರವಾದ ವೆಂಕಟರಮಣ ಸ್ವಾಮಿಗೆ ಸಮರ್ಪಿತವಾದಂಥದ್ದು ಅಂತ ಹೇಳಿ ಕೂಡ ಒಂದು ಇದಿದೆ. ಹಾಗೆ ವೆಂಕಟರಮಣ ದೇವರನ್ನು ಪೂಜಿಸ್ತಾರೆ. ಹಾಗೆ ಒಳ್ಳೆ ಒಂದು ಏನಂತಾರೆ, ಒಂದು ಪಾಸಿಟಿವ್ ವೈಬ್ ಬರುವಂತಹ ಒಂದು ಜಾಗ ಅಂತ ಹೇಳ್ಬೋದು. ಒಳ್ಳೆ ಪಾಸಿಟಿವ್ ವೈಬ್ ಬರುವಂಥ ಜಾಗ ಅಂತ ಹೇಳ್ಬೋದು. ಮತ್ತು ಇನ್ನು ಹೇಳೋದಂದರೆ ವಿಶೇಷತೆ ಅಂತ ಹೇಳಿದರೆ, ಇಲ್ಲಿ ಬ ಭಕ್ತರು ಅಂದರೆ ಭಕ್ತಾದಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಂಕಷ್ಟದಿಂದ ಮುಕ್ತಿಯ ಮುಕ್ತಿ ಸಿಗಲಿಕ್ಕೆ ಅಂತ ಹೇಳಿ ಜ ಹೆಚ್ಚಾಗಿ ಬರ್ತಾರೆ ಅಂತ ಹೇಳ್ತಾರೆ. ಮತ್ತು ಪ್ರತಿ ವರ್ಷ ಜಾತ್ರೆ, ಬ್ರಹ್ಮರಥೋತ್ಸವ ಎಲ್ಲ ಅಲ್ಲಿ ರಥ ಕೂಡ ಇದೆ. ಮತ್ತು ನಾವು ಎಂಟ್ರಿ ಆಗ್ತಿದ್ದಾಗೆ ನಾಗನ ಒಂದು ಹೆಡೆ ಇದೆ, ಲೋಹದ್ದು ಈ ಥರ. ಮತ್ತು ಗರುಡನ ಒಂದು ಸಾರಿ ಗರುಡನ ಒಂದು ವಿಗ್ರಹ ಇದೆ. ನಾವು ಎಂಟ್ರಿ ಆಗುವ ಥರ, ಅಂದರೆ ದೇವಸ್ಥಾನಕ್ಕೆ ಮುಖ ಮಾಡಿಕೊಂಡು ಒಂದು ಗರುಡನ ಇದಿದೆ. ಅದು ಅದಕ್ಕೆ ಕೂಡ ಅಷ್ಟೇ ದೀಪ ಇಡ್ತಾರೆ, ಬೆಲ್ಲದ ದೀಪ, ತುಪ್ಪದ ದೀಪ ಅದೆಲ್ಲ ಇಡ್ತಾರೆ ಅಲ್ಲಿ. ಮತ್ತು ದೇವಿಯ ಇದು ವಿಗ್ರಹ, ವೆಂಕಟರಮಣ ಸ್ವಾಮಿಯ ವಿಗ್ರಹಕ್ಕಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ತುಂಬ ನೋಡಿದ್ರೇ ನಮಗೆ ಹಬ್ಬ ಅಂತ ಅಂದಷ್ಟು ಒಂದು ಪಾಸಿಟಿವ್ ಅನ್ನಿಸ್ತದೆ. ಮತ್ತು ಯಾವಾಗ ಅಂತ ಹೇಳಿದರೆ ವಿಶೇಷ ದಿನಗಳಲ್ಲಿ ಅಲ್ಲಿ ರಶ್ ಇರ್ತದೆ, ಅಂದರೆ ತುಂಬ ಕ್ರೌಡ್, ಅಂದರೆ ಜನ ಜನ ಜಂಗುಳಿ ಜಾಸ್ತಿ ಇರ್ತದೆ. ಆದರೆ ಬಾಕಿ ದಿನಗಳು ನಾವು ಹೋಗಿದ್ದು ಕಾಮನ್ ದಿನಗಳಲ್ಲಿ, ಅಂದರೆ ಸಾಮಾನ್ಯ ದಿನಗಳಲ್ಲಿ, ಯಾವುದೇ ಹಬ್ಬ ಹರಿದಿನಗಳಲ್ಲಿ ಹೋಗಿದ್ದಲ್ಲ. ಸಾಮಾನ್ಯ ದಿನಗಳಲ್ಲಿ ಹೋದಾಗ ಕೂಡ ನಮಗೆ ಮೊನ್ನೆ ಸಂಜೆ ಐದೂವರೆಯಿಂದ ರಾತ್ರಿ ಎಂಟು ಗಂಟೆ ಎಂಟೂವರೆ ತನಕ ದೇವಸ್ಥಾನ ಇರ್ತದಂತೆ. ಬೆಳಗ್ಗೆ ಏಳೂವರೆಯಿಂದ ಮಧ್ಯಾಹ್ನ ಹನ್ನೆರಡು ಹನ್ನೆರಡೂವರೆ ತನಕ ದೇವಸ್ಥಾನದ ಬಾಗಿಲು ತೆರೆದಿರ್ತದೆ. ನಾವು ಗೂಗಲ್ ನೋಡಿ ಸಂಜೆ ಆರು ಗಂಟೆಗೆ ತೆರೆದಿರ್ತದೆ ಅಂತೇಳಿ ಹೋಗಿದ್ದು, ಬಟ್ ಐದುವರೆಗೆ ಓಪನ್ ಆಗ್ತದೆ. ನಾವು ಒಂದು ಸತಿ ಒಳಗೆ ಹೋಗಿ ಮತ್ತು ನಮ್ಮದು ಫ್ಯಾಮಿಲಿ ಮೆಂಬರ್ಸ್ ಬರೋ ತನಕ ನಾವು ವೇಟ್ ಮಾಡ್ತಾ ಇದ್ದೆವು. ಸೊ ನಾವು ಸಂಜೆ ಬೇಗನೆ ರೀಚ್ ಆದರೆ ಸ್ವಲ್ಪ ಖಾಲಿ ಇರ್ತದೆ, ನಾವು ಅಲ್ಲಿ ಕೂತ್ಕೊಂಡು ತಂಪಿರ್ತದೆ ಅಂಗಣ ಎಲ್ಲ ಸಂಜೆ ಹೊತ್ತಿಗೆ ಹೋದರೆ.
ಮತ್ತು ರಾತ್ರಿ ಆದಾಗ ಒಂದು ಏಳು ಗಂಟೆ ಆದಾಗ ತುಂಬ ಜನ ಬರ್ತಾರೆ, ಪ್ರತಿದಿನ ಜನ ಬರ್ತಾರೆ. ಅಲ್ಲಿ ಒಂದಷ್ಟು ಸೇವೆಗಳಿರ್ತದೆ. ಅದು ನಿಮಗೆ ಏನೇನು ಸೇವೆಗಳಲ್ಲಿ ಇರ್ತದೆ ಅಂತ ಹೇಳಿ ಕೂಡ ನಾನು ನಿಮಗೆ ಅಲ್ಲಿ ಇದರಲ್ಲಿ ಹಾಕಿದ್ದೇನೆ ವಿಡಿಯೋ, ದೇವಸ್ಥಾನದ ವಿಡಿಯೋ. ಹಾಗೆ ಅಲ್ಲಿ ಗರ್ಭಗುಡಿಯಲ್ಲಿ ವಿಡಿಯೋ ಫೋಟೋ ತೆಗೆಯೋ ಹಾಗಿಲ್ಲ, ಹೊರಗಡೆ ಅಂಗಣದ್ದು ತೆಗೆದಿದ್ದೇನೆ. ಸೊ ಹಾಗಾಗಿ ಹೊರಗಡೆ ಎಲ್ಲೂ ತೆಗೆಯೋ ಹಾಗಿಲ್ಲ, ಮತ್ತು ದೇವರ ಫೋಟೋ ತೆಗೆಯೋದು ಅಂತ ಇಲ್ಲ ಅಲ್ವಾ, ಹಾಗಾಗಿ ಅಲ್ಲಿ ವಿಶೇಷ ಸೇವೆಗಳಿರ್ತದೆ. ದೇವರಿಗೆ ಅಭಿಷೇಕ, ಅಲಂಕಾರ, ಆಶೀರ್ವಾದ ಸೇವೆ, ಹೀಗೆ ತುಂಬ ಇರ್ತದೆ. ಇದು ತುಂಬ ಹಳೆಯ ಪುರಾತನ ದೇವಸ್ಥಾನ ಆಗಿದೆ. ಸೊ ನೀವು ಒಂದ್ಸತಿ ದೊಡ್ಡ doddaballapura, ಯಲಹಂಕ, ಬೆಂಗಳೂರು ಈ ಕಡೆ ಇದ್ದರೆ ನೀವು ಒಂದ್ಸತಿ ವಿಸಿಟ್ ಮಾಡ್ಬೋದು. ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯ ಅಂತ ಹೇಳಿ. ಈ ಇದಕ್ಕೆಂತಲೇ ಒಂದು ನಾನು ವೀಡಿಯೋ ಮಾಡಿದ್ದು, ಯಾಕಂತ ಹೇಳಿದರೆ ಖಂಡಿತ ಮಸ್ಟ್ ವಿಸಿಟ್ ಪ್ಲೇಸ್ ಇದು, ಮಸ್ಟ್ ಹೋಗಲೇಬೇಕಾದಂಥ ಪ್ಲೇಸ್ ಇದು. ಯಾಕಂತ ಹೇಳಿದರೆ ಅಷ್ಟು ಒಂದು ಪಾಸಿಟಿವ್ ವೈಬ್ಸ್ ಇದೆ, ಹಾಗಾಗಿ ನಾನು ನಿಮಗೆ ಹೇಳಿರುವಂಥದ್ದು. ಇನ್ನೂ ಹೆಚ್ಚಿನ ವಿವರ ಅಂತ ಹೇಳಿ ಇದರಲ್ಲಿ ಏನೋ ನನಗೆ ಅಂದರೆ ಇದಾಗ್ತಾ ಇಲ್ಲ. ಅಂದರೆ ಇಷ್ಟು ತುಂಬ ಪುರಾತನ ದೇವಸ್ಥಾನ ಇದು, ತುಂಬ ಹಳೆಯ ಪುರಾತನ ದೇವಸ್ಥಾನ. ಮತ್ತು ತುಂಬ ಸೇವೆಗಳಿದೆ, ಅದೆಲ್ಲ ನಾನು ನಿಮಗೆ ಇದರಲ್ಲಿ ಚಿತ್ರಣದಲ್ಲಿ ಹಾಕಿದ್ದೇನೆ, ಅಲ್ಲೇ ನಿಮಗೆ ವಾಯ್ಸ್ ಕೂಡ ಕೊಟ್ಟಿದ್ದೇನೆ ನಾನು. ಖಂಡಿತ ನೀವು ಕೂಡ ಭೇಟಿ ನೀಡಿದ್ದು doddaballapura ದಲ್ಲಿ ಇರೋದು ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಸೊ ಹಾಗೆ ಆ ದೇವಸ್ಥಾನ ಇದು. ನೀವು ಅದೇ ಬೆಳಗ್ಗೆ ಏಳುವರೆಯಿಂದ ಹನ್ನೆರಡುವರೆ, ಗೂಗಲಲ್ಲಿ ನೋಡಿದರೆ ಎಂಟರಿಂದ ಹನ್ನೆರಡು ಅಂತ ಇದೆ, ಏಳುವರೆಗೆ ಓಪನ್ ಆಗ್ತದಂತೆ. ಸಂಜೆ ಗೂಗಲಲ್ಲಿ ನೋಡಿದರೆ ಆರು ಗಂಟೆಗೆ ಅಂತ ಇದೆ, ಬಟ್ ಐದುವರೆಗೆ ಓಪನ್ ಆಗ್ತದೆ. ಸಾಧಾರಣ ಎಂಟೂವರೆ ತನಕನೂ ಓಪನ್ ಇರ್ತದೆ ದೇವಸ್ಥಾನ. ಖಂಡಿತ ನೀವು ಭೇಟಿ ನೀಡಿ. ಸೊ ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ಉಪಯುಕ್ತ ಮಾಹಿತಿಗಳನ್ನ ಕೊಡಲಿಕ್ಕೆ ಪ್ರಯತ್ನ ಪಡ್ತೇನೆ ನಾನು. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.